ಬಂಧುಗಳೇ, ಇವತ್ತು ನಾನು ನಿಮ್ಗೆ ಮಖಂಡಿ ಹಲ್ವಾನ ಯಾವ ರೀತಿ ಮಾಡೋದು ಅಂಥೇಳಿ ಸಿಂಪಲ್ಲಾಗಿ ಸುಲಭವಾಗಿ ಯಾರು ಬೇಕಾದರೂ ಮಾಡುವಂಥ ವಿಧಾನದಲ್ಲಿ ಟಿಪ್ಸ್ ಟ್ರಿಕ್ಸ್ ಸರಿಯಾದ ಅಳತೆ ಪ್ರಮಾಣದೊಂದಿಗೆ ನಾನು ನಿಮ್ಗೆ ಶೇರ್ ಮಾಡಾಕತ್ತೀನಿ ರೀ. ಬನ್ನಿ ಹಂಗಂದ್ರೆ ಇದು ಯಾವ ರೀತಿ ಮಾಡೋದಂತ ನೋಡೋಣ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್ನ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಪಕ್ಕನೇ ಇರುವಂಥ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬಂದು ಸೇರ್ತೈತ್ರಿ. ಮಾಡ್ಕೊಂಡ್ರೋದಿಲ್ಲ ರೀ. ಬರ್ರಿ ಹಂಗಂದ್ರೆ ತಡ ಮಾಡ್ದೆ ರೆಸಿಪಿ ಶುರು ಮಾಡಿಬಿಡೋಣ. ಮೊದಲಿಗೆ ನೋಡ್ರಿ, ಅದಕ್ಕೆ ಏನೇನು ಸಾಮಗ್ರಿ ಬೇಕಂತೆಲ್ಲ ನಾವು ಹಿಂಗೆ ಜೋಡಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕ್ರಿ. ಎಲ್ಲ ನೋಟ್ ಮಾಡ್ಕೊರಿ. ಈ ಎಲ್ಲನೂ ಎಷ್ಟೆಷ್ಟು ಅಂಥೇಳಿ ನಾನು ರೆಸಿಪಿ ಶುರು ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಮೊದಲಿಗೆ ನಾವಿಲ್ಲೇ ಒಂದು ಮಿಕ್ಸಿಂಗ್ ಬೌಲ್ನೊಳಗೆ ಒಂದು ಕಪ್ಪಿನಷ್ಟು ಈ ರವೆ ಹಾಕೊಳಕತ್ತೀನಿ ರೀ. ಇದು ಸಣ್ಣನ ರವೆ ರೀ. ನೋಡ್ರಿ, ಈ ಥರ ಇರ್ಬೇಕು ರವೆ ಇದು. ಈ ರೀತಿಯಾಗಿರುವಂಥ ರವಾದಿಂದ ಮಾಡಿದ್ರೆ ನಮ್ಮ MAKHANDI HALWA ತುಂಬ ಸರಿಯಾಗಿ ಬರ್ತೈತ್ರಿ ಮತ್ತು ನಮಗೆ ಹಾಳಾಗ್ತೈತೆ ಅನ್ನೋ ಚಾನ್ಸ್ ಇರಲ್ಲ ರೀ. ಈಗ ಇದ್ರೊಳಗೆ ನೋಡ್ರಿ, ಒಂದೇ ಒಂದು ಲವಂಗನ ಹಾಕೊಳಕತ್ತೀನಿ ರೀ. ಫ್ಲೇವರ್ ಇಷ್ಟ ಇದ್ದವ್ರು ಹಾಕೊಡ್ರಿ, ಫ್ಲೇವರ್ ಇಷ್ಟ ಇಲ್ಲ ಅಂದವರು ಸ್ಕಿಪ್ ಮಾಡ್ಕೋಬೋದು. ಎರಡು ಏಲಕ್ಕಿಯನ್ನು ನಾನಿಲ್ಲೇ ಸಿಪ್ಪೆಯನ್ನು ತೆಗೆದ ಇಡೇ ಕಾಳನ್ನು ಹಾಕ್ತೀನಿ ರೀ ನಾನು. ಹೀಗೆ ಹಾಕೋದ್ರಿಂದ ನಮಗಿದು ಹಾಲಿನಲ್ಲಿ ನೆನೆಯುತ್ತಲ್ಲ, ಫ್ಲೇವರ್ ಚೆನ್ನಾಗಿ ಬಿಡುತ್ತೆ ರೀ. ಮತ್ತು ತಿನ್ಬೇಕಾದ್ರೆ ನಮಗೆ ಅಲ್ಲಲ್ಲಿ ಏಲಕ್ಕಿ ಸಿಗ್ತಾವಲ್ಲ, ತುಂಬ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತೆ ರೀ. ಅದಕ್ಕೋಸ್ಕರ ನಾನಿಲ್ಲಿ ಇಡೀ ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದ್ರೆ ಕುಟ್ಟಿ ಪುಡಿ ಮಾಡಿಕೊಂಡು ಕೂಡ ನೀವು ಹಾಕೋಬೋದು. ಈಗ ಇದು ನೋಡ್ರಿ, ನಮ್ಮ ಮೆಜರ್ಮೆಂಟಿನ ಕಪ್ಪ ಇದು ರೀ. ನೀವು ಯಾವುದೇ ಮೆಜರ್ಮೆಂಟಿನ ಕಪ್ ತೊಗೊಳ್ರಿ, ಅದರಿಂದನೇ ಎಲ್ಲನೂ ಅಳತಿ ಮಾಡ್ಕೋಬೇಕ್ರಿ. ಈಗ ಇದರಿಂದ ನೋಡ್ರಿ, ನಾನೀಗ ಎರಡು ಕಪ್ಪಿನ ಮೇಲೆ ಸ್ವಲ್ಪ ಹಾಕೋತಾ ಇದ್ದೀನಿ ರೀ. ಒಂದು ಕಪ್ಪ ರವಾಕ ಎರಡು ಕಪ್ಪಿನ ಮೇಲೆ ಕಾಲು ಕಪ್ಪ ನಾನು ಹಾಲನ್ನು ಹಾಕ್ತಾ ಇದ್ದೀನಿ. ಪರ್ಫೆಕ್ಟ್ ಆಗತ್ತೆ ರೀ ಅದು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ, ಜಾಸ್ತಿ ನೆನೆಸೋ ಅವಶ್ಯಕತೆ ಇಲ್ಲ. ಈಗ ನಾವು ಸಕ್ಕರೆಯನ್ನು ಮೆಲ್ಟ್ ಮಾಡ್ಕೋತೀವಲ್ರಿ, ಆ ಸಕ್ಕರೆಯನ್ನು ನಾವು ಕ್ಯಾರಮಲೈಸ್ ಮಾಡ್ಕೋತೀವಿ ರೀ. ಅಷ್ಟು ಮಾಡ್ಕೊಳ್ಳೋರಿಗೆ ಮಾತ್ರ ಇದು ನೆಂದರೆ ಸಾಕಾಗತ್ತೆ ರೀ. ಜಾಸ್ತಿ ನೆನುವ ಅವಶ್ಯಕತೆ ಏನಿಲ್ಲ ರೀ. ಸಣ್ಣ ರವೆ ಅಲ್ರಿ, ಬೇಗನೆ ನೆನೆಯುತ್ತೆ ರೀ. ಇದು ರೂಮ್ ಟೆಂಪ್ರೇಚರ್ ಇರುವ ಹಾಲನ್ನು ನಾನಿಲ್ಲಿ ಹಾಕಿದ್ದೀನಿ. ಇವಾಗ ಮುಚ್ಚಳವನ್ನು ಮುಚ್ಚಿ ಪಕ್ಕಕ್ಕೆ ಇಡ್ತೀನಿ ರೀ. ಇದಕ್ಕೆ ನೋಡ್ರಿ, ನೀವು ಬರೀ ತುಪ್ಪದಿಂದ ಮಾಡ್ಕೋಬೋದು, ಇಲ್ಲ ಅರ್ಧ ತುಪ್ಪ ಅರ್ಧ ಎಣ್ಣೆಯನ್ನು ಮಿಕ್ಸ್ ಮಾಡಿ ಕೂಡ ಮಾಡ್ಕೋಬೋದು, ಇಲ್ಲ ಮುಕ್ಕಾಲು ಕಪ್ ತುಪ್ಪ ಕಾಲು ಕಪ್ ಎಣ್ಣೆಯಲ್ಲಿ ಮಾಡ್ಕೋಬೋದು. ನಾನೀಗ ಮುಕ್ಕಾಲು ಕಪ್ಪು ತುಪ್ಪ ಕಾಲು ಕಪ್ ಎಣ್ಣೆಯಲ್ಲಿ ಹಾಕೊತಾ ಇದ್ದೀನಿ ರೀ. ಆಪ್ಷನಲ್ ನಿಮಗೆ ಯಾವ್ದು ಬೇಕಂದ್ರೂ ಅದರಲ್ಲಿ ನೀವು ಮಾಡ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ ಇದೀನಿ ಇವಾಗ. ಈಗ ನೋಡ್ರಿ, ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಂಡೆ ರೀ. ಮುಕ್ಕಾಲು ಕಪ್ಪು ತುಪ್ಪ ಕಾಲು ಕಪ್ಪು ಎಣ್ಣೆ ರೀ. ಬರ್ರಿ ಇವಾಗ ಹೆಂಗೆ ಮಾಡೋದಂತ ನೋಡೋಣಂತ. ಮೊದಲಿಗೆ ಗ್ಯಾಸ್ ಹಚ್ತೀನಿ ರೀ. ಒಂದು ದಪ್ಪ ಥರದ ಪಾತ್ರೆಯನ್ನು ಇಟ್ಕೊಂಡೇರಿ. ಆದಷ್ಟು ದಪ್ಪಗಿರೋ ಪಾತ್ರೆಯನ್ನು ಇಟ್ಕೊಳ್ರಿ. ಈಗ ಇದರಲ್ಲಿ ನೋಡ್ರಿ, ನಾವು ಈಗ ತುಪ್ಪನ ಏನೈತಲ್ರಿ, ಇದನ್ನು ಸ್ವಲ್ಪ ಉಳಿಸ್ತೇನೆ ರೀ. ಮುಕ್ಕಾಲು ಪರ್ಸೆಂಟ್ ಹಾಕಿ ಕಾಲು ಪರ್ಸೆಂಟ್ ಉಳಿಸ್ತೇನೆ. ನೀವು ಎಷ್ಟು ಹಾಕಿದ್ರೂ ಕುಡಿದು ಬಿಡ್ತೈತ್ರಿ ಅದು. ನಾವು ಪರ್ಫೆಕ್ಟಾಗಿ ನಮ್ಗೆ ಹಲ್ವಾ ಬರಬೇಕು ಅಂದ್ರೆ ಈ ಪ್ರೊಸೀಜರನ್ನು ಫಾಲೋ ಮಾಡಿರಿ. ಅದ್ರೊಳಗೆ ನೋಡ್ರಿ, ಒಂದು ಕಪ್ಪಿನ ಮೇಲೆ ಸ್ವಲ್ಪ ಹಾಕ್ತೀನಿ ರೀ, ಒಂದು ಕಾಲು ಕಪ್. ನಿಮಗೆ ಸ್ವೀಟ್ ಕಮ್ಮಿ ಬೇಕು ಅಂದರು ಒಂದು ಕಪ್ಪಿಗೆ ಒಂದೇ ಕಪ್ಪೆ ಹಾಕೊಳ್ರಿ. ಇದನ್ನ ಇವಾಗ ನೀಟಾಗಿ ನಾವೀಗ ಮಿಕ್ಸ್ ಮಾಡ್ಬೇಕ್ರಿ. ತುಪ್ಪದಲ್ಲಿ ನಮ್ಮ ನೀರದು ಏನೂ ಹಾಕ್ಲಿಕ್ಕಿಲ್ಲ ರೀ, ಬರೀ ತುಪ್ಪದಲ್ಲೇ ನಮ್ಮ ಇದೇನು ಸಕ್ಕರೆ ಏನೈತಲ್ರಿ ಕರಗಬೇಕ್ರಿ. ಮೊದಲು ನೋಡ್ರಿ ಇದು ದೊಡ್ಡ ದೊಡ್ಡ ಗಟ್ಟಿ ಗಟ್ಟಿ ಉಂಡೆ ಆಗತ್ತೆ ರೀ. ಟೆನ್ಷನ್ ಏನು ತೊಗೋಬ್ಯಾಡ್ರಿ, ಅದು ಆರಾಮಾಗಿ ಕರಗ್ತಾ ಬರುತ್ತೆ ರೀ. ನಮ್ಮ ಬಿಸಿ ತಗಲ್ದಂಗೆ ತಗಲ್ದಂಗೆ ಅದು ಏನಾಗತ್ತೆ ರೀ, ಕರಗತ್ತೆ ರೀ. ಲೋ ಫ್ಲೇಮ್ನಲ್ಲೇ ಮಾಡಿರಿ, ಹೈ ಫ್ಲೇಮಲ್ಲಿ ಮಾಡಿದ್ರೆ ಏನಾಗತ್ತೆ ರೀ, ಆ ಸಕ್ಕರೆ ಸೀದ್ ಹೋಗುತ್ತೆ ರೀ, ಆದ್ರೆ ಸಕ್ಕರೆ ಜಲ್ದಿ ಕರಗಂಗಿಲ್ಲ ರೀ ಅದು. ಅದಕ್ಕೋಸ್ಕರ ನಾನಿಲ್ಲಿ ಫ್ಲೇಮನ್ನು ಲೋನಲ್ಲೇ ಇಟ್ಕೊಂಡಿದ್ದೀನಿ ನೋಡ್ರಿ. ನಿಮಗೆ ಬಟನ್ ಕೂಡ ಕಾಣ್ತಾ ಇದೆ. ಈಗ ನೋಡ್ರಿ, ನಮಗೆ ಸ್ವಲ್ಪ ಹೊತ್ತು ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಕೈ ಆಡಿಸ್ತಾನೆ ಇದ್ದಂಗೆ ಅದು ಏನಾಗತ್ತೆ ರೀ, ಆ ಸಕ್ಕರೆ ಅನ್ನೋದು ಕರಗ್ತಾನೇ ಬರುತ್ತೆ ರೀ. ಇಲ್ಲಿ ನೋಡ್ರಿ ಕರಗಾಕತೈತೆ ಹೌದಿಲ್ಲ ರೀ. ಈ ರೀತಿ ಆಗ್ಬೇಕ್ರಿ ನಮ್ದು ಕರಗಿ ಸಕ್ಕರೆ ಕಲರ್ ಹೋಗಿ ಬ್ರೌನ್ ಕಲರ್ ಬರ್ಬೇಕ್ರಿ, ವೈಟ್ ಕಲರ್ ಹೋಗಿ ಬ್ರೌನ್ ಕಲರ್ ಬರ್ಬೇಕ್ರಿ. ಆ ರೀತಿ ಆಗೋವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಇವಾಗ ಇದು ಪರ್ಫೆಕ್ಟ್ ಆಗೈತೆ ನೋಡ್ರಿ. ನೋಡ್ರಿ ಲಿಕ್ವಿಡ್ನು ಆಗೈತಿ ನಮಗೆ, ಕಲರ್ ಕೂಡ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗೈತೆ ರೀ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಇದೇ ರೀತಿ ಆಗ್ಬೇಕು ನೋಡ್ರಿ. ಈಗ ಇಮಿಡಿಯೇಟಾಗಿ ಆಫ್ ಮಾಡ್ಕೊರಿ. ಆಫ್ ಮಾಡಿಕೊಂಡು ಈಗ ರವಾ ಹಾಲಿನ ಮಿಶ್ರಣ ಏನೈತಲ್ರಿ ಅದನ್ನು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಹಾಕೊಳ್ರಿ. ಈಗ ಇದ್ರಾಗ ನಾವು ಹಾಕಿರುವಂಥ ಏಲಕ್ಕಿ ಮತ್ತು ಲವಂಗದ ಫ್ಲೇವರ್ ಚೆನ್ನಾಗಿ ಬಿಟ್ಕೊಂಡಿರುತ್ತೆ ರೀ. ಟೇಸ್ಟ್ ಮಾತ್ರ ಅದ್ಭುತವಾಗಿರ್ತೈತಿ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಈಗೆಲ್ಲಾನು ಇದ್ರೊಳಗೆ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಇವಾಗ ಆರಾಮಾಗಿ ನೀವು ಇದನ್ನು ಮಿಕ್ಸ್ ಮಾಡ್ಕೊರಿ. ಫಸ್ಟು ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೋಬೇಡ್ರಿ, ಆರಾಮಾಗಿ ಮಿಕ್ಸ್ ಮಾಡಿರಿ ಫಸ್ಟಿಗೆ. ಸಕ್ಕರೆ ತಳ ಹಿಡಿದಿರ್ತ್ರ ಅದು ಆರಾಮಾಗಿ ಓಪನ್ ಆಗತ್ತೆ ರೀ, ಟೆನ್ಷನ್ ಏನು ಬ್ಯಾಡ್ರಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಎಲ್ಲ ಓಪನ್ ಆಗತ್ತೆ ರೀ. ನೋಡ್ರಿ ಓಪನ್ ಆಯ್ತು ನೋಡ್ರಿ. ಇವಾಗ ನೋಡ್ರಿ ನಾವು ಆ ಉಳಿಸಿರುವಂಥ ತುಪ್ಪ ಏನೈತಲ್ರಿ, ಇವಾಗ ಒಂದು ಸ್ವಲ್ಪ ಹಾಕಾಕತ್ತೀನಿ ರೀ ನಾನು. ಹಾಕಿ ಮಿಕ್ಸ್ ಮಾಡ್ಕೊರಿ. ಅರ್ಧದಷ್ಟು ಹಾಕೋರಿ, ಅರ್ಧದಷ್ಟು ಉಳಿಸ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಫ್ಲೇಮ ಲೋನಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ, ಏನೂ ಕಷ್ಟ ಆಗಂಗಿಲ್ಲ ರೀ, ಆರಾಮಾಗಿ ನೀವು ಮಾಡ್ಕೋಬೋದು. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನಮ್ಮ ಸಕ್ಕರೆ ಉಂಡೆ ಉಂಡೆ ಏನು ಕಾಣ್ತಾ ಇದೆ ಅಲ್ರಿ, ಅದೆಲ್ಲ ಕಂಪ್ಲೀಟಾಗಿ ಕರಗ್ತಾನೇ ಬರುತ್ತೆ ರೀ. ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಫ್ಲೇಮನ್ನು ಹೈ ಇಟ್ರಿ ಅಂತಂದ್ರೆ ಸೀದೋಗುತ್ತೆ ರೀ. ಅದಕ್ಕೋಸ್ಕರ ನಾವು ಇದನ್ನು ಲೋ ಫ್ಲೇಮ್ನಲ್ಲೇ ಮಾಡಬೇಕು. ಈಗ ಮಿಕ್ಸ್ ಮಾಡಿದೆ ನೋಡ್ರಿ. ಇವಾಗ ಈಗ ಇದು ನೀಟಾಗಿ ಕರಗ್ತಾ ಇದೆ ಕಂಪ್ಲೀಟಾಗಿ. ನಮಗೆ ತಳಾನು ಬಿಡ್ಬೇಕ್ರಿ ಇದು. ಅಲ್ಲಿವರೆಗೆ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಜಲ್ದಿ ಆಗತ್ತೆ ರೀ, ಜಾಸ್ತಿ ಏನು ಟೈಮ್ ಏನು ತೊಗೊಳಂಗಿಲ್ಲ. ಈಗ ಉಳಿಸಿರುವಂಥ ತುಪ್ಪ ಏನೈತಲ್ರಿ ಅದನ್ನು ಕೂಡ ನಾನು ಹಾಕೊಳಕತ್ತೀನಿ ನೋಡ್ರಿ. ಈಗ ಇನ್ನೊಂದು ಬ್ಯಾಚ್ನಲ್ಲಿ ಕಂಪ್ಲೀಟಾಗಿ ಹಾಕ್ಕೊಂತೀನಿ ರೀ ನಾನು. ಈಗ ತುಪ್ಪ ಏನು ಹಾಕ್ಕೊಂಡೆಲ್ರಿ ಅದ್ರೊಳಗೆ ನೋಡ್ರಿ ನಾನು ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕ್ಕೊಂಡೀನಿ ರೀ. ನಿಮ್ಮ ಡ್ರೈ ಫ್ರೂಟ್ಸು ಯಾವ್ದು ಬೇಕು, ನಿಮ್ಗೆ ಯಾವ್ದ್ಯಾವ್ದೆಲ್ಲ ಇಷ್ಟ ಅದೆಲ್ಲನೂ ಹಾಕೋಬೋದು ರೀ. ನೀಟಾಗಿ ಮಿಕ್ಸ್ ಮಾಡಿರಿ. ಇದಕ್ಕೆ ನೋಡ್ರಿ ಡ್ರೈ ಫ್ರೂಟ್ಸನ್ನು ಸಪ್ರೇಟಾಗಿ ನಾವು ಫ್ರೈ ಮಾಡಿ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲರಿ. ಈ ರೀತಿ ಹಾಕಿದರೆ ಸಾಕ್ರಿ, ಚೆನ್ನಾಗಿ ನಮಗದು ಡ್ರೈ ಫ್ರೂಟ್ಸು ಫ್ರೈ ಆಗತ್ತೆ ರೀ, ಟೇಸ್ಟು ಸೂಪರ್ ಆಗಿರ್ತೈತೆ ರೀ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ ನಮ್ದೆಲ್ಲನೂ ತಳ ಬಿಡ್ತಾ ಬರುತ್ತೆ ರೀ. ನಾವು ಉಳ್ದಿರುವಂಥ ಏನು ತುಪ್ಪ ಏನೈತಲ್ರಿ ಅದು ಕೂಡ ಕಂಪ್ಲೀಟಾಗಿ ಹಾಕ್ಬಿಟ್ಟಿದ್ದೀನಿ ರೀ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ ಅದು ತಳ ಬಿಡ್ತಾ ಇರುತ್ತೆ ರೀ ಕಂಪ್ಲೀಟಾಗಿ. ನೋಡ್ರಿ ಒಂದು ಗುಡ್ತಾ ಇದೆ, ತಳ ಬಿಡಾಕತೈತೆ ನೋಡ್ರಿ. ಈಗ ಆಗ್ಬೇಕ್ರಿ ಇದು, ಇದು ಪರ್ಫೆಕ್ಟ್ ಆಗೈತೆ ರೀ. ಇವಾಗ ನೋಡ್ರಿ ಪ್ಯಾನಿಗೆ ಕೂಡ ಏನೂ ಹತ್ತಂಗಿಲ್ಲ ರೀ.
ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಒಂದು ಗುಡಾಕತ್ತೈತದಲ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ ಇವಾಗ ಇಮಿಡಿಯೇಟಾಗಿ ಮಾಡಿಕೊಂಡು. ಈಗ ನೋಡ್ರಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸರಿಯಾಗಿ ಬಂದೈತೆ ಅಂಥೇಳಿ ನೋಡ್ರಿ. ಸೂಪರ್ ಆಗಿರುವಂಥ ನಮ್ಮ MAKHANDI HALWA ರೆಡಿ ಆತ್ರಿ. ಈ ಸ್ಪೂನಿಗೆ ಹತ್ತಂಗಿಲ್ಲ, ಎದಕ್ಕೂ ಹತ್ತಂಗಿಲ್ಲ ರೀ. ಆರಾಮಾಗಿ ಬಾಯಾಗಿಟ್ರೆ ಜಾರಿ ಹೋಗ್ತಾ ಇರುತ್ತೆ ರೀ. ಅಷ್ಟು ಸೂಪರಾಗಿ ಬಂದಿರುವಂಥ ಈ MAKHANDI HALWA ಯಾವ ರೀತಿ ಮಾಡೋದಂತ ಅರ್ಥ ಆಯ್ತದಲ್ರಿ. ಇವಾಗ ನೋಡ್ರಿ, ನಾವೀಗ ಮೊದಲಿಗೆ ಆ ಸ್ಪೂನ್ ಏನೈತಲ್ರಿ ಅದ್ರೊಳಗೆ ಸ್ವಲ್ಪ ಕೆಳಗಡೆಗೆ ನಾನು ಬಾದಾಮಿ ಹಾಕ್ಕೊಂಡಿನ್ರ, ಅಂದ್ರೆ ಸ್ವಲ್ಪ ನೋಡಲಿಕ್ಕೆ ಲುಕ್ಕಾಗಿ ಕಾಣುತ್ತಾ ಅಂಥೇಳಿ. ಮಕ್ಕಳು ಕೂಡ ನೋಡ್ರಿ ಇಷ್ಟು ಎಂಜಾಯ್ ಮಾಡ್ಕೋತ ತಿಂತಾರೆ ಅಂದ್ರೆ ಅಷ್ಟು ಎಂಜಾಯ್ ಮಾಡ್ಕೋತ ತಿಂತಾರೆ. ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಭಾಳ ಕಮ್ಮಿ ರೀ, ಸಣ್ಣ ಕಪ್ಪಿನಿಂದ ಒಂದು ಕಪ್ ರೀ. ಆದ್ರೆ ಇದು ಹೇರಳವಾಗಿ ನಮಗೆ ಹಲ್ವಾ ಅನ್ನೋದು ರೆಡಿ ಆಗತ್ತೆ ರೀ. ಈಗ ಇದು ನೋಡ್ರಿ ನಮಗೆಲ್ಲ ಪರ್ಫೆಕ್ಟಾಗಿ ಬಂದಿತ್ತಂದ್ರೆ ಈ ರೀತಿ ಆಗತ್ತೆ ರೀ. ಬಾಯಾಗಿ ಇಟ್ಕೊಂಡ್ರೆ ಜಾರಿ ಹೋಗುತ್ತಲ್ರಿ, ಅದೇ ರೀತಿಯಾಗಿ ನಾವು ಸ್ಪೂನಿಂದ ತಟ್ಟಿಗೆ ಹಾಕಿದ್ರೆ ಜಾರಿ ತಟ್ಟಿಯೊಳಗೆ ಬೀಳುತ್ತೆ ರೀ. ಈಗ ನಾನು ಸರ್ವ್ ಮಾಡ್ತೀನಿ ನೋಡ್ರಿ ಯಾವ ರೀತಿಯಾಗಿ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ. ಇಲ್ಲಿ ನೋಡ್ರಿ, ವಾವ್ ಸೂಪರ್ ನೋಡ್ರಿ. ಎಲ್ಲ ನಾವು ಹಾಕಿರುವಂಥ ಮೆಜರ್ಮೆಂಟ್ ಮಾಡಿರುವಂಥ ಮೆಥಡು ಕರೆಕ್ಟ್ ಇತ್ತು ಅಂದರೆ ಇಷ್ಟು ಸರಿಯಾಗಿ ಬರ್ತೈತ್ರಿ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂತ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಒಂದು ಲೈಕ್ ಕೊಡ್ರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಂತ ನೋಡ್ರಿ. ವಾವ್ ನೋಡ್ರಿ ಸೂಪರ್. ಬಾಯಾಗಿಟ್ರೆ ನೋಡ್ರಿ ಜಾರಿ ಹೋಗ್ಬಿಡ್ತ್ರಿ, ಅಷ್ಟು ಸರಿಯಾಗಿ ಬಂದಿದೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.